V S S Abhiman doctor Vishnuvardhan ಪುಣ್ಯಭೂಮಿ ಟ್ರಸ್ಟ್ನ ಏನು ಒಂದು ಬೇಡಿಕೆ ಏನಿದೆ, ಈ ಬೇಡಿಕೆ ತಮ್ಮೆಲ್ಲರಿಗೂ ಗೊತ್ತಿದೆ. ಹದಿನಾಲ್ಕು ವರ್ಷದಿಂದ ನಿರಂತರವಾಗಿ ಈ ಒಂದು ಬೇಡಿಕೆ ಏನಪ್ಪಾ ಅಂದ್ರೆ, ನಮ್ಮ ಕರ್ನಾಟಕ ದಂತಕಥೆಯ ನಾಯಕ ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಭೂಮಿಗೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ಮಾಧ್ಯಮದ ಮಿತ್ರರೇ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ಅಭಿಮಾನ್ ಸ್ಟುಡಿಯೋ ಏನು ಭೂಮಿಯನ್ನು ಪಡೆದಿರ್ತಾರೆ ಸರ್ಕಾರದಿಂದ, ಕಳೆದ ಮಾಜಿ ಮುಖ್ಯಮಂತ್ರಿಗಳಾದಂಥ ಎಸ್ ಎಂ ಕೃಷ್ಣರವರ ಅವಧಿಯಲ್ಲಿ ಹತ್ತು ಎಕರೆ ಹೆಚ್ಚುವರಿಯಾಗಿ ಪಡೆದಿರ್ತಾರೆ. ಈ ಒಂದು ಮಾಹಿತಿನ ನಮ್ಮ ವಿ ಎಸ್ ಎಸ್ ನ ಸಂಸ್ಥಾಪಕ ಅಧ್ಯಕ್ಷರಾದಂಥ ರಾಜುಗೌಡರು ಈ ಒಂದು ಮಾಹಿತಿನ ಕೊಡ್ತಾರೆ ಜಿಲ್ಲಾಧಿಕಾರಿಗಳಾದಂಥ ಶಂಕರ್ ಅವರಿಗೆ. ಸರ್, ಈಗ ಹತ್ತು ಎಕರೆ ಹೆಚ್ಚುವರಿಯಾಗಿ ಪಡೆದಿದ್ದಾರೆ, ಇಪ್ಪತ್ತು ಎಕರೆ ಇದೆ ಮಾರ್ಕೊಂಡಿದ್ದಾರೆ, ಅದ ಅದನ್ನೇ ಹೇಳ್ತಾರೆ, ಅದು ಅಭಿವೃದ್ಧಿ ಹೌದು ಪಡಿಸಿ ಅಂತ. ಅದನ್ನಲ್ಲಿ ಹತ್ತು ಗುಂಟೆ ಜಾಗ, ನಾವೇನು ಹತ್ತು ಎಕರೆ ಕೇಳ್ತಾ ಇಲ್ಲ, ಹತ್ತು ಗುಂಟೆ ಜಾಗ ಅದು ನಾವೇನು ಅಭಿಮಾನಿಗಳು ಅವ್ರು ಕೊಡ್ಲಿಕ್ಕಾಗಿಲ್ಲ ಅಂದ್ರೆ ಅಭಿಮಾನಿಗಳೇ ನಾವೇ ಹಣ ಕೊಡ್ತೀವಿ ಅಂತಾನೂ ಕೂಡ ಸುಮಾರು ಜನ ಅಭಿಮಾನಿಗಳು ಹೇಳಿದ್ದಾರೆ. ನಾವು ಕೂಡ ಹೇಳ್ತಾ ಇದ್ದೀವಿ ವೇದಿಕೆ ಮುಖಾಂತರ, ನಮ್ಮ ಕೈಲಾಗಿದ್ದು ನಾವು ಹಣ ನೀಡ್ತೀವಿ ಅಂತ. ಹತ್ತು ಗುಂಟೆಗೆ, ಹತ್ತು ಗುಂಟೆ ಜಾಗಕ್ಕೆ ಅಭಿಮಾನ್ ಸ್ಟುಡಿಯೋದವರು ಜಿಲ್ಲಾಧಿಕಾರಿಗಳ ಹತ್ರ ಬಂದು ರಾಜೇಗೌಡರ ನೇತೃತ್ವದಲ್ಲಿ ಬರ್ಕೊಟ್ಟಿದ್ದಾರೆ. ಏನಂತ, ಹತ್ತು ಗುಂಟೆ ಜಾಗ ಆಯ್ತು, ನೀವು ಪೂಜೆ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಅಂತಂದ್ರೆ ನಾವು ಪರ್ಮಿಷನ್ ತಗೋಬೇಕಾಗಿತ್ತು. ಸರಿ, ಪರ್ಮಿಷನ್ ತಗೊಳ್ಳೋಣ, ಆದ್ರೆ ಸರಿಯಾದ ರೀತಿಯಲ್ಲಿ ಪೂಜೆ ಮಾಡ್ಲಿಕ್ಕೂ ಅವಕಾಶ ಮಾಡ್ಕೊಡ್ತಾ ಇರ್ಲಿಲ್ಲ. ಆದ್ರೆ ನಾವು ಕೇಳ್ತಿರೋದು ಹತ್ತು ಗುಂಟೆ ಜಾಗ ನಿರಂತರವಾಗಿ ಪುಣ್ಯಭೂಮಿಗೆ ಬಿಟ್ಕೊಟ್ಬಿಡಿ. ಆ ಪುಣ್ಯಭೂಮಿಗೆ ಬಿಟ್ಕೊಟ್ಟು ನಾವು ಅಭಿಮಾನಿಗಳು ವರ್ಷಕ್ಕೆ ಎರಡು ದಿವಸ ಕಾಲ, ಏನು ಜನ್ಮದಿನ, ಪುಣ್ಯ ಸ್ಮರಣೆ, ಈ ಒಂದು ಎರಡು ದಿನಗಳಿಗೋಸ್ಕರ ನಾವು ಹೇಳ್ತಾ ಇದ್ದೀವಿ. ನೀನು ವರ್ಷ ಪೂರ್ತಿ ನಾವು ಮಾಡ್ಲಿಕ್ಕೆ ಆಗಲ್ಲ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮಾಧ್ಯಮದ ಮಿತ್ರರೇ. ಅದೇ ಸಂದರ್ಭದಲ್ಲಿ ಶಂಕರ್ ಅವರು ಅಭಿಮಾನ್ ಸ್ಟುಡಿಯೋ ಮಾಲೀಕರನ್ನು ಕರೆದು, ರಾಜುಗೌಡರನ್ನು ಕರೆದು ಒಂದು ಸಭೆಯನ್ನು ಮಾಡಿ, ನೋಡಿ ಈ ಹತ್ತು ಗುಂಟೆ ಜಾಗನ ಬಿಟ್ಕೊಡಿ ಅಂತೇಳಿ ಸಂಧಾನ ಕೂಡ ಮಾಡಿದ್ದಾರೆ. ಇವರ ಹತ್ರ ಮಾತಾಡಿ, ನಮ್ಮ ರಾಜುಗೌಡರ ಹತ್ರ ಮಾತಾಡಿದ್ದು ಬಿಟ್ಕೊಡ್ತೀವಿ ಅಂತ ಹೇಳಿದ ತಕ್ಷಣ ಲಿಖಿತ ಮುಖಾಂತರ ಕೊಟ್ಟಿದ್ರೆ ಎಲ್ಲ ದಾಖಲಾತಿಗಳಿದೆ ರಾಜುಗೌಡರ ಹತ್ರ. ನಾನು ಈ ಸಂದರ್ಭದಲ್ಲಿ ನಿಜವಾಗ್ಲೂ ಒಬ್ಬ ವಿಷ್ಣುವರ್ಧನ್ ಅಭಿಮಾನಿಯಾಗಿ ನಾನು ರಾಜುಗೌಡರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಕಾರಣ ಏನಪ್ಪಾ ಅಂತಂದ್ರೆ, ಕಳೆದ ಹದಿನಾಲ್ಕು ವರ್ಷದಿಂದ ನಿರಂತರವಾಗಿ ಈ ಪುಣ್ಯಭೂಮಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಶ್ರೀಧರ್ ಮೂರ್ತಿ ಸರ್ ಇರ್ಬೋದು, ನಮ್ಮ ರಾಜುಗೌಡರು ಸರ್ ಇರ್ಬೋದು, ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಎಲ್ಲಾ ದಾಖಲಾತಿ ಇದೆ. ಜಿಲ್ಲಾಧಿಕಾರಿ ಕಚೇರಿಗೆ ಹೋದ್ರು, ಮನವಿ ಕೊಟ್ಟರು, ತಮಗೆ ಗೊತ್ತಿದೆ ಆ ಪ್ರೋಸೆಸ್ ಏನಿದೆ, ಪ್ರತಿಯೊಂದು ಹಂತದಲ್ಲೂ ಹೋಗಿ ಆ ಒಂದು ಅರ್ಜಿ ಕೊಡುವಂತದ್ದು ಕೊಟ್ಟಿದ್ದಾರೆ.
ಹತ್ತು ಗುಂಟೆ ಸರ್ವೆ ಮಾಡಿ ಜಿಲ್ಲಾಧಿಕಾರಿಗಳು ಬಿಡುಗಡೆ ಮಾಡಿದ್ದಾರೆ. ಮತ್ತೆ ಇನ್ನೊಂದೇನಂದ್ರೆ, ಜಿಲ್ಲಾಧಿಕಾರಿಗಳ ಕಚೇರಿ ಹದಿನೈದು ದಿವಸದಿಂದ ನಾನು ಹೋಗಿದ್ದೆ, ರಾಜೇಗೌಡರು ನಾನು ಭೇಟಿಯಾದರು. ನಾನು ಅಲ್ಲಿ ರಾಜೇಗೌಡರ ಬಗ್ಗೆ ಅಲ್ಲಿರೋ ಸ್ಟಾಫ್ ಎಲ್ಲ ಹೇಳ್ತಾ ಇದ್ರು. ಅಲ್ಲೂ ಕೂಡ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಅಲ್ಲೂ ಅಭಿಮಾನಿಗಳಿದ್ದಾರೆ, ಸರ್ಕಾರಿ ನೌಕರರು, ಅವರು ಕೂಡ ಬಹಳಷ್ಟು ನಮಗೆ ಸಹಾಯ ಮಾಡಿದ್ದಾರೆ. ಆಮೇಲೆ ರಾಜೇಗೌಡರು ಧೈರ್ಯ ತುಂಬಿದ್ದಾರೆ. ರಾಜೇಗೌಡರು ಕೂಡ ನನ್ನ ಹತ್ರ ಹೇಳಿದ್ರು. ಅದೇ ಹೇಳಿದಾಗ ನಾನು ಹೇಳಿದೆ, ಸರ್ ರಾಜೇಗೌಡ್ರೆ, ನಮ್ಮ ಅಣ್ಣವರು ಏನು ಅಪ್ಪಾಜಿಯವ್ರಿಗೋಸ್ಕರ, ಅವ್ರ ಪುಣ್ಯಭೂಮಿಗೋಸ್ಕರ ನಾನು ನಿರಂತರವಾಗಿ ನಾವು ಕೂಡ ನಿಮ್ ಜೊತೆ ಹೋರಾಟ ಮಾಡ್ತೀವಿ, ಯಾವುದೇ ಸಂದರ್ಭದಲ್ಲಾದ್ರೂ ಕೂಡ ನಮ್ಮನ್ನು ಕರೀರಿ ಅಂತ ಹೇಳಿ ಈಗಾಗಲೇ ನ್ಯಾಯಾಲಯಕ್ಕೆ ರಿಟ್ ಪಿಟಿಷನ್ ಕೊಟ್ಟಿದ್ದಾರೆ ನಮ್ಮ ರಾಜುಗೌಡರು. ಅದು ಕೂಡ ಹೇಳಿದ್ದೀನಿ, ಸರ್ ನಮ್ಮ ಕಡೆಯಿಂದ ಏನ್ ಸಹಾಯ ಬೇಕು ನಾವೆಲ್ಲ ಬರ್ತೀವಿ, ಅಭಿಮಾನಿಗಳು ಸಾವಿರಾರಲ್ಲ ಲಕ್ಷಾಂತರ ಸಂಖ್ಯೆಯಲ್ಲಿ ಬರ್ತೀವಿ, ನಾವು ಈ ಹೋರಾಟವನ್ನು ಮುಂದುವರ್ಸೋಣ. ಹತ್ತು ಗುಂಟೆ ಜಾಗವನ್ನ ನಾವೇ ಹತ್ತು ಎಕರೆ ಕೇಳ್ತಾ ಇಲ್ಲ, ಹತ್ತು ಗುಂಟೆ ಜಾಗವನ್ನ ಸರ್ಕಾರ ಕೊಡಬೇಕು. ಈಗಾಗಲೇ ತಮ್ಗೆ ಗೊತ್ತಿರೋ ಹಾಗೆ ಸರ್ಕಾರ ಯಾವುದೇ ಒಂದು ತಾಲೂಕಾಗ್ಲಿ ಜಿಲ್ಲೆ ಆಗ್ಲಿ ಒಂದು ಕಾಲೇಜ್ ಮಾಡ್ಬೇಕಂದ್ರೆ ಯಾವ ರೀತಿ ಏನು ಅಲ್ಲಿ ಒಡನಾಟ ಏನು, ಜನ ಏನಿದ್ದಾರೆ ಪ್ರತಿಯೊಂದು ತಪಾಸಣೆ ಮಾಡ್ತಾರೆ ಅಂದ್ರೆ ಆ ಒಂದು ಭಾಗಗಳಲ್ಲಿ. ಅದೇ ರೀತಿ ಯಾಕೆ ನೀವು ವಿಷ್ಣುವರ್ಧನ್ ಅವ್ರಿಗೆ ಯಾಕೆ ತಾರತಮ್ಯ ಮಾಡ್ತೀರಾ? ಅಭಿಮಾನಿಗಳಿಲ್ವಾ ವಿಷ್ಣುವರ್ಧನ್ ಅವ್ರಿಗೆ? ಏನ್ ಬೇರೆ ರಾಜ್ಯದಿಂದ ಬಂದಿದ್ದಾರೆ ಡಾಕ್ಟರ್ ವಿಷ್ಣುವರ್ಧನ್ ಅವರು? ಏನ್ ಸ್ವಾಮಿ ತಪ್ಪು ಮಾಡಿದ್ದಾರೆ ವಿಷ್ಣುವರ್ಧನ್ ಅವರು? ಅವರ ನಟನೆಯ ಮುಖಾಂತರ ಇವತ್ತು ನೋಡಿ ಇಲ್ಲಿ ಕೂತಿರೋರು ಎಲ್ಲರೂ ನಾವು ಒಂದು ಆದರ್ಶವಾಗಿ ನಾವು ಅವ್ರನ್ನ ನೋಡ್ತಾರೆ, ಆದರ್ಶ ವ್ಯಕ್ತಿಯಾಗಿ ನಾವು ನೋಡ್ತಾ ಇದ್ದೀವಿ. ಡಾಕ್ಟರ್ ವಿಷ್ಣುವರ್ಧನ್ ಅವರ ವ್ಯಕ್ತಿತ್ವ ತಮಗೆ ಗೊತ್ತಿದೆ, ಯಾರಿಗೂ ಇದುವರೆಗೂ ತೊಂದರೆ ಕೊಡದಿರುವಂತ ವ್ಯಕ್ತಿತ್ವ, ಅವರದೇ ಆದಂತ ಅವ್ರ ಕೆಲಸ ಏನು, ಅವರ ಒಂದು ಚಿತ್ರೀಕರಣದಲ್ಲಿದ್ದಾಗ ಅವರಿಂದ ಏನು ಸಂದೇಶಗಳು ಹೋಗಿದೆ, ಇವತ್ತು ಎಷ್ಟೋ ಜನ ಅಭಿಮಾನಿಗಳು ಅವರಿಂದ ಒಂದು ನಡೆ ನುಡಿಯನ್ನ ಕಲ್ತಿದ್ದಾರೆ. ಇವತ್ತು ಅಂತ ವ್ಯಕ್ತಿಗೆ ನೀವು ಪುಣ್ಯಭೂಮಿ ಕೊಡ್ಲಿಕ್ಕೆ ಯಾಕೆ ಇಷ್ಟು ತಾರತಮ್ಯ ಮಾಡ್ತೀರಾ? ಆದ್ರಿಂದ ದಯವಿಟ್ಟು ಹೇಳ್ತಾ ಇದ್ದೀವಿ, ಸರ್ಕಾರಕ್ಕೆ ಇದು ಕಟ್ಟ ಕಡೆಯ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಇನ್ನು ನಾವು ಯಾವುದೇ ರೀತಿ ನಾವು ಕಾಯ್ಲಿಕ್ಕಾಗಲ್ಲ. ವಿಷ್ಣು ಅಭಿಮಾನಿಗಳು ಸಹನೆಯ ಕಟ್ಟೆ ಒಡೆದೋಗಿದೆ, ಮೀರೋಗಿದೆ. ಇನ್ನು ಯಾವುದೇ ರೀತಿ ನಾವು ಕಾಯ್ಲಿಕ್ಕೂ ರೆಡಿ ಇಲ್ಲ. ನಾವು ಈ ಹತ್ತು ಗುಂಟೆ ಜಾಗವನ್ನ ಯಾವುದೇ ದಿಕ್ಕಿನಲ್ಲಿ ಹೋರಾಟ ಮಾಡೋಕ್ಕೂ ನಾವು ಸದಾ ಸಿದ್ಧ ವಿಷ್ಣುವರ್ಧನ್ ಅಭಿಮಾನಿಗಳು. ದಯವಿಟ್ಟು ನಾನು ಎಲ್ಲ ಮಾಧ್ಯಮದ ಮಿತ್ರರ ಮುಖಾಂತರ ನಾನು ಕೇಳ್ಕೊಳ್ಳೋದೇನಪ್ಪಾ ಅಂದ್ರೆ, ಈ ವಿಚಾರವನ್ನ ಸರ್ಕಾರಕ್ಕೆ ತಾವು ಮುಟ್ಟಿಸ್ಬೇಕು, ಸಾರ್ವಜನಿಕರಿಗೆ ಮುಟ್ಟಿಸ್ಬೇಕು, ಹಾಗೂ ಲಕ್ಷಾಂತರ ಅಭಿಮಾನಿಗಳಿಗೆ. ಈಗಾಗಲೇ ನಮ್ಮ ವಕೀಲ್ ಸರ್ ಹೇಳಿದ್ರು, ನಮ್ಮ ವಕೀಲ್ ಸಾಹೇಬರು ಏನಂತ, ಅಭಿಮಾನಿಗಳು ಹೌದು ವಿಷ್ಣುವರ್ಧನ್ ಅವರು ಒಳ್ಳೆಯವರು ಅಂತಾರೆ, ಒಳ್ಳೆ ನಟ ನಟನೆಯವರು, ಒಳ್ಳೆ ನಟನೆ ಮಾಡ್ತಾರೆ, ಅವರೊಂದು ನಮ್ಗೆ ಆದರ್ಶ ಅಂತ ಹೇಳ್ತಾರೆ ಎಲ್ಲರನ್ನು. ಆದ್ರೆ ಯಾಕೆ ಪುಣ್ಯಭೂಮಿ ಅಂತ ಹೇಳಿದಾಗ ನಾವೆಲ್ಲ ಅಭಿಮಾನಿಗಳು ಒಂದಾಗಿ ಹೋರಾಟ ಮಾಡಬಾರ್ದು ಅಂತ ಹೇಳಿದ್ರು, ಮಾಡ್ತಾ ಇದ್ದೀವಿ. ಆದ್ರೆ ಇನ್ನೂ ಹೆಚ್ಚಿನ ರೀತಿ ನಾವು ಒತ್ತಡವನ್ನು ಹಾಕ್ಬೇಕಾಗುತ್ತೆ ಸರ್ಕಾರಕ್ಕೆ. ಆದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಉಪ ಉಪಮುಖ್ಯಮಂತ್ರಿಗಳೇ, ದಯವಿಟ್ಟು ಆದಷ್ಟು ಬೇಗ ಬೇಗ ಅಂದ್ರೆ ಇದು ಕಾಲಾವಕಾಶ ಬೆರಳೆಣಿಕೆ ಮಾಡುವಷ್ಟು ಸಂದರ್ಭ ಕೂಡ ಇಲ್ಲ. ಈಗ ಈಗ ಮೀರೋಗಿದೆ, ಸಹನೆ ಮೀರೋಗಿದೆ ನಮ್ಮ ವಿಷ್ಣು ಅಭಿಮಾನಿಗಳಲ್ಲಿ. ದಯವಿಟ್ಟು ಡಾಕ್ಟರ್ ವಿಷ್ಣುವರ್ಧನ್ ರವರ ಪುಣ್ಯಭೂಮಿ ಹತ್ತು ಗುಂಟೆ ಜಾಗವನ್ನ ನಮ್ಮ ಟ್ರಸ್ಟ್ಗೆ ಬಿಟ್ಕೊಡ್ಬೇಕು. ಟ್ರಸ್ಟ್ ವತಿಯಿಂದ ಎಲ್ಲಾ ಅಭಿಮಾನಿಗಳಿಗೆ ನಾವೇನು ಆ, ಪೂಜೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ ಜನ್ಮದಿನ ಹಾಗೂ ಪುಣ್ಯಸ್ಮರಣೆಯ ದಿನ, ಅದನ್ನ ನಾವು ವಿಜೃಂಭಣೆಯಿಂದ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಸರ್ಕಾರ ಹತ್ತು ಗುಂಟೆ ಜಾಗವನ್ನ ತಾವು ನೀಡಲೇಬೇಕು ಅಂತೇಳಿ ಈ ಒಂದು ಪತ್ರಿಕಾಗೋಷ್ಠಿಯ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯ ಸಂದೇಶವನ್ನು ಕೂಡ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಈಗಾಗಲೇ ಆ, ಈಗ ಇನ್ನು ತಾವು ನೋಡ್ತಾ ಇದ್ದೀರಾ, ಒಂದು ವಾರದಿಂದ ಆ, ಸಾಮಾಜಿಕ ಜಾಲತಾಣಗಳಲ್ಲಾಗ್ಲಿ ಮಾಧ್ಯಮಗಳಲ್ಲಾಗ್ಲಿ ಎಲ್ಲಾ ಮಾಧ್ಯಮಗಳಲ್ಲೂ ಎಲ್ಲ ಅಭಿಮಾನಿಗಳು ತುಂಬಾ ಒತ್ತಡ ಮಾಡ್ತಾ ಇದ್ದಾರೆ. ಪುಣ್ಯಭೂಮಿನ ತಾವು ಆದಷ್ಟು ಬೇಗ ನೀವು ಬಿ- ಇದನ್ನ ನಮ್ಮ ಅಭಿಮಾನ್ ಸ್ಟುಡಿಯೋ ಮಾಲೀಕರಿಂದ ನೀವು ಜಾಗವನ್ನು ಕೊಡಿಸಬೇಕು. ಆ ಹತ್ತು ಗುಂಟೆ ಜಾಗದಲ್ಲಿ ನಮ್ಮ ಅಪ್ಪಾಜಿರವರಿಗೆ ನಾವೆಲ್ಲ ವಿಷ್ಣು ಅಭಿಮಾನಿಗಳು ಸೇರಿ ಜನ್ಮದಿನ ಹಾಗೂ ಪುಣ್ಯಸ್ಮರಣೆಯ ಆಚರಣೆಯನ್ನ ನಾವು ಯಾವುದೇ ಸರ್ಕಾರದ ಅಡೆತಡೆ ಇಲ್ಲದೆ ನಾವೆಲ್ಲರೂ ಮಾಡಬೇಕು. ಈಗ ತಮ್ಗೆ ಗೊತ್ತಿದೆ, ಏನಾರ ಪುಣ್ಯಸ್ಮರಣೆ ಕಾರ್ಯಕ್ರಮ ಆಗಲಿ ಜನ್ಮದಿನ ಮಾಡ್ಲಿಕ್ಕೆ ಅಲ್ಲಿ ಕಾರ್ಯಕ್ರಮ ಮಾಡ್ಲಿಕ್ಕೆ ಅನುಮತಿ ತಗೊಳ್ತಾ ಇದ್ದೀವಿ. ಆ ಅನುಮತಿ ತಾತ್ಕಾಲಿಕವಾಗಿ ಬೇಡ ನಮಗೆ, ನಮಗೆ ಪರ್ಮನೆಂಟ್ ಆಗಿ ಯಾವುದೇ ರೀತಿ ತೊಂದರೆ ಇಲ್ಲದೆ ಸರ್ಕಾರ ಆದೇಶವನ್ನು ನೀಡಬೇಕು. ಅದಕ್ಕೆ ತಾವು ಅನುದಾನ ಕೊಡ್ತಿರೋ ಇಲ್ಲೋ, ನಾವು ಅಭಿಮಾನಿಗಳು ಸಿದ್ಧ ಇದ್ದೀವಿ. ಆ ಪುಣ್ಯಭೂಮಿನ ಯಾವ ರೀತಿ ನಾವು ಅಭಿವೃದ್ಧಿ ಪಡಿಸಬೇಕು ಅನ್ನೋದು ಬೇಕಾದ್ರೆ ನಮ್ಮ ರಾಜಗೌಡರು ಹಾಗೂ ನಮ್ಮ ಶ್ರೀಧರಮೂರ್ತಿ ಅಣ್ಣವರು ಸಮ್ಮುಖದಲ್ಲಿ ನಾವೆಲ್ಲರೂ ಮಾತಾಡಿ ಆ ಅಭಿವೃದ್ಧಿ ಮಾಡಲಿಕ್ಕೆ ನಾವೆಲ್ಲರೂ ಅಭಿಮಾನಿಗಳು ಪಣ ತೊಟ್ಟಿದ್ದೀವಿ. ಆದ್ರಿಂದ ಸರ್ಕಾರ ಆದಷ್ಟು ಬೇಗ ಈ ಪುಣ್ಯಭೂಮಿಯನ್ನ ನಮ್ಮ ಟ್ರಸ್ಟ್ಗೆ ಹಸ್ತಾಂತರ ಮಾಡಬೇಕು ಅಂತೇಳಿ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ಈ ಬಂದಿರತಕ್ಕಂಥ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ನನ್ನ ಧನ್ಯವಾದಗಳು ಹಾಗೂ ನಮ್ಮ ಹಿರಿಯ ಹೈಕೋರ್ಟ್ನ ವಕೀಲರಾದಂಥ ಅರುಣ್ ಸರ್ ಅವರಿಗೂ ಧನ್ಯವಾದಗಳು ಹಾಗೂ ನಮ್ಮ ರಾಜಗೌಡರಿಗೆ, ಶ್ರೀಧರ್ ಮೂರ್ತಿ ಅಣ್ಣವರಿಗೆ, ಬಂದಿರುವಂತಹ ಎಲ್ಲ ವಿಷ್ಣು ಅಪ್ಪಾಜಿ ಅಭಿಮಾನಿಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.